ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬರ್ರಿ, ಇವತ್ತು ಮತ್ತೆ ಹಲ್ಸಿಗೆ ಹೊಂಟೇವಿ. ಯಾಕಂತಂದ್ರೆ ಲಾಸ್ಟ್ ಟೈಮ್ ನಿಮ್ಗೆ ಮ್ಯಾಗ ಹೋಗಕ್ಕಾಗ್ಲಿಲ್ಲ ನಮಗೆ ಅಲ್ಲಿ ಇದ್ರ ಮೇನ್ ಗುಡಿಗೆ. ಸೊ ಇವತ್ತು ಮೇನ್ ಗುಡಿಗೆ ಹೊಂಟೇವಂತ, ಬರ್ರಿ ಅಲ್ಲಿ ಹೋಗಿ ತೋರಿಸ್ತೇನಂತ. ಮೊನ್ನೆ ಇಲ್ಲಿ ನಡ್ಕೊಂಡ್ ಬರತ್ತಿದ್ದು ರೀ, ಅದಕ್ಕೆ ಇವತ್ತು KTM ತರಾಕಿಲ್ಲ, ಗಾಡಿ ಮೇಲೆ ಹೋಗೋಣ ಅಂತೇಳಿ ಸ್ಪ್ಲೆಂಡರ್ ತಂದೀವಿ. ಸ್ಪ್ಲೆಂಡರ್ ಎಲ್ಲಿದ್ರು ಓಕೆ ಅನ್ನೋದು ಗೊತ್ತೈತಿಲ್ಲ ನಿಮ್ಗೆ ಎಲ್ಲಾರ್ಗು. ಹಂಗೆ ನಾವು ಸ್ಪ್ಲೆಂಡರ್ ಮ್ಯಾಗ ಹೊಂಟೇವ್ ನೋಡ್ರಿ ಇಲ್ಲಿ. ಫೈನಲಿ ನಾವಂತೂ ಬಂದ್ರಿ ಮ್ಯಾಗಿನ ಹಲ್ಸಿ ಗುಡಿಗೆ. ಇದ್ಯಾವುದು ರಾಮತೀರ್ಥ, ರಾಮತೀರ್ಥ ಅಂತಾರೆ ಇಲ್ಲಿ. ಬರ್ರಿ ಒಳಗೆ ಹೋಗಿ ನೋಡ್ಕೊಂಡ್ ಬರೋಣ ಹೆಂಗೆ ಹೆಂಗೈತೆ ಅಂತೇಳಿ. ಬಟ್ ಫೈನಲಿ ಅಂತೂ ಬಂದು ಮನೆ ಬರೋಕ್ಕಾಗ್ಲಿಲ್ಲ. ಇವತ್ತಂದ್ರೆ ಗಾಡಿ ತೊಗೊಂಡ ಬಂದೆ ಮ್ಯಾಗ. ಸ್ಪ್ಲೆಂಡರ್ ಸ್ಪ್ಲೆಂಡರ್. ಏನ್ ಮಾಡತ್ತಿ ಸೌಕರ್?
ಆಟ ಆಡ್ದ.
ಆಟ ಕಲ್ಲೇ ಖರೆ ಹೇಳು.
ಇಲ್ಲಿ ಮನಿ ಕಟ್ಬೇಕಂತ ಬಂದ ಕಲ್ಲೆ ಹೆಂಗ ಆಕೈತಂಗ.
ಹ್ಮ್ ಹ್ಮ್
ಅದ ನಿಜ ಆಕೈತಂತ ನಮ್ಮ ಅವ್ವ ಹೇಳಿದ್ಲು, ನಾನು ನಂಬೋದಿಲ್ಲ. ನಮ್ಮ ಮಮ್ಮಿ ಹೇಳಿದ್ದಕ್ಕ ನಮ್ಮ ಮಮ್ಮಿ ಬೈದ್ ಕಸ ಫೋಟೋ ತಕೊಂಡ್ ಬಾ ಅಂದಲ್ಲ.
ಆಯ್ತು ಗಪ್ಪ, ಹಂಗಾರ ನಾನು ಕಟ್ತೇನೆ.
ಸೌಕರ್ ನೀನು ಕಟ್ಟಕತ್ತೇನು?
ಡೂಪ್ಲೆಕ್ಸ್ ಕಟ್ಟೋದು.
ಅಯ್ಯೇ.
ಈಗ ಇದನ್ನ ಹೆಂಗ್ ಜೋಡ್ಸೋದು?
ಸಮೀಪ ತಗೋರ ಅವನ್ನ.
ಏ ನಮ್ಮ ಜಾಗ ದೊಡ್ಡದ್ ಬೇಕು ನಮಗೆ.
ಹಂಗಂದ್ರೆ ಇಲ್ಲಿ ಎಲ್ಲಾ ಕಟ್ಟಿಲ್ಲ.
ಇಲ್ಲಿ ನೋಡ್ಬೇಕ ಕಟ್ಟಂಗ ಹಂಗ. ನೀ ಹೆಂಗ್ ಹೇಳಿದಿ ಹಂಗ ಸಮೀಪ ಸಮೀಪ ಕಟ್ತೀನಿ. ಒಂದರ ರೂಮ್ ಹಾಕೈತಿ.
ಇನ್ನ ಸಮೀಪ ತಗೋಣ.
ಇಲ್ಲ ಸಮೀಪ.
ಹಂಗೇನ್ ಇರೋದಿಲ್ಲ ಕಟ್ಟು. ಹಿಂಗ ಹಿಂಗ ಬಾಜು ಬಾಜು ಇಟ್ಟು ಒಂದ್ ಯಾ ಮೂರ್ ಕಲ್ನ ಕಟ್ಟಿದಂದ್ರು ನಡಿತೈತ ಅದನ್ನ.
ನಾವು ಚಂದಾಗಿ ಮ್ಯಾಗಿಂದ್ರೂ ಕೊಟ್ಟವ್ರು. ನೀ ಒಂದು ತಾಸಾಗಿಲ್ಲ ಅದೀಗ.
ಕುಂಡ್ರ ಇಡೀ ದಿನ ಎಲ್ಲ ಕುಂಡ್ರ
ದಿನ ಕುಂಡಿರ್ತೇನೆ ಖರೆ. ಕಟ್ಟಾವ ಅಂದ್ರೆ ಕಟ್ಟಾವ. ನೀ ಹೆಂಗ್ ಹೇಳಿದೆ ನಂಗ ಹಂಗ ಕಟ್ಟಾವ. ನಂಗೆ ಡುಪ್ಲೆಕ್ಸ್ ಬೇಕು ನೋಡಿಲ್ಲ.
ಸಾಕ ಅಷ್ಟ್ ಕಲ್ಲು ಇಡಬೇಡ.
ಏ ದೊಡ್ಡದಾಗ್ಬೇಕು ಮನಿ, ಮನಿ ಸಣ್ಣದಾಗಬಾರ್ದು ಜೀವನದಾಗ. ಇದನ್ನ ಎಷ್ಟು ಸಲ ಬೀಳಿಸ್ತೇನೆ ಆಮೇಲೆ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you.